ಇನ್ನು ಸಾಮಾಜಿಕ ಜಾಲತಾಣದಲ್ಲಿನ ಜಾಹೀರಾತಿಗೆ ಮರುಳಾದರೆ ಬ್ಯಾಂಕ್ ಖಾತೆಯಿಂದ ಹಣ ಕಳೆದುಕೊಳ್ಳಬೇಕಾಗುತ್ತೆ. ಜೋಕೆ ಹೌದು, ಅಂಥದ್ದೊಂದು ಪ್ರಕರಣದಲ್ಲಿ ಹಣ ಕಳೆದುಕೊಂಡ ಯುವಕನಿಗೆ ಪೊಲೀಸ್ ಸಹಾಯದಿಂದ ಹಣ ವಾಪಸ್ ದೊರೆಯುವಂತಾಗಿದೆ. ಏನಿದು ಸುದ್ದಿ, ನೋಡೋಣ ಬನ್ನಿ.
ಹೌದು, ಮುರುಡೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯ ಮಾವಳ್ಳಿಯ ನ್ಯಾಷನಲ್ ಕಾಲೋನಿ ನಿವಾಸಿಯಾದ ಸಾಕಿಬ್ ಶರೀಫ್ ಹಾಸನ್ ಮುನೇರಿ ಎಂಬಾತ ಸಾಮಾಜಿಕ ಜಾಲತಾಣದಲ್ಲಿ ವಂಚನೆಗೆ ಒಳಗಾದ ಯುವಕ. ಈತನು ಸಾಮಾಜಿಕ ಜಾಲತಾಣದಲ್ಲಿ ಬಂದ ಅನಾಮಧೇಯ ಲಿಂಕ್ ಅನ್ನು ಕ್ಲಿಕ್ ಮಾಡಿ ತನ್ನ ಖಾತೆಯಲ್ಲಿದ್ದ ನಲವತ್ತೊಂಬತ್ತು ಸಾವಿರ ರೂಪಾಯಿ ಹಣವನ್ನ ಕಳೆದುಕೊಂಡಿದ್ದ. ತಕ್ಷಣ ಮುರುಡೇಶ್ವರ ಪೊಲೀಸ್ ಠಾಣೆಗೆ ತೆರಳಿ ದೂರು ನೀಡಿದ್ದರಿಂದ ಈತನು ಕಳೆದುಕೊಂಡ ಹಣ ವಾಪಸ್ ದೊರೆಯುವಂತಾಗಿದೆ. ಪೊಲೀಸ್ ದೂರಿನ ಮೇರೆಗೆ ಕಾರ್ಯಪ್ರವೃತ್ತರಾದ ಮುರುಡೇಶ್ವರ ಠಾಣೆ ಪೊಲೀಸರು ಒನ್ ನೈನ್ ತ್ರೀ ಜೀರೋಗೆ ಕರೆ ಮಾಡಿ ಅಕೌಂಟ್ ಫ್ರೀಸ್ ಮಾಡಿಸಿದ್ದಾರೆ. ಬಳಿಕ ಸಂಬಂಧಪಟ್ಟ ಬ್ಯಾಂಕ್ಗೆ ಪತ್ರ ವ್ಯವಹಾರ ಮಾಡುವ ಮೂಲಕ ಕಳೆದುಕೊಂಡಿದ್ದ ನಲವತ್ತೊಂಬತ್ತು ಸಾವಿರ ರೂಪಾಯಿ ಹಣವನ್ನ ದೂರುದಾರರಾದ ಯುವಕನಿಗೆ ಮರಳಿ ದೊರೆಯುವಂತೆ ಮಾಡಿದ್ದಾರೆ. ಪೊಲೀಸರ ಕರ್ತವ್ಯವನ್ನು ಮೆಚ್ಚಿದ ಸಾಕಿಬ್ ಶರೀಫ್ ಅವರು ಧನ್ಯವಾದ ಪೊಲೀಸರಿಗೆ ಸಲ್ಲಿಸಿದ್ದಾರೆ.
ಹದಿಮೂರು ತಾರೀಕಿಗೆ ಇದು ಒಂದು ಲಿಂಕ್ ಬಂದಿತ್ತು, ಇದು ವಾಟ್ಸಪ್ ಲಿಂಕ್, ಫೇಕ್ ಲಿಂಕ್.
ನಿಮ್ಮ ವಾಟ್ಸಪ್ಗೆ?
ಹಾಂ, ಅದು ಬಂದು ನಾವು ಇದು ಗೊತ್ತಿಲ್ಲಾಗಿ ನಾವು ಇದು ಲೋನ್ ಥರ ಪರ್ಪಸ್ ಅಂತ ನಾವು ಕ್ಲಿಕ್ ಮಾಡಿ ನಮಗೆ ಒಂದು ಫೋರ್ಟಿ ನೈನ್ ತೌಸಂಡ್ ಬ್ಯಾಂಕಿಂದ ಡೈರೆಕ್ಟ್ಲಿ ಕಟ್ ಆಗಿತ್ತು.
ಎಷ್ಟು ಅಮೌಂಟ್ ಹೋಗಿತ್ತು?
Forty nine.
Forty nine thousand.
ಹಾಂ, ಅದೇ ನಮ್ಮಲ್ಲಿ ಡೈರೆಕ್ಟ್ಲಿ ನಾವು ಒನ್ ನೈನ್ ತ್ರೀ ಜೀರೋ ಇದು ಸೈಬರ್ ಕೋಡ್ಗೆ ಕಾಲ್ ಮಾಡಿ ಅದು ಎಲ್ಲ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಅವರು ಮುರುಡೇಶ್ವರದಲ್ಲಿ ಎಲ್ಲ ನಮ್ಗೆ ಟ್ರಾನ್ಸ್ಫರ್ ಮಾಡಿಕೊಡ್ತಿದ್ದೆ. ನಾವು ಮುರುಡೇಶ್ವರ ಪೊಲೀಸ್ ಸ್ಟೇಷನ್ ಹತ್ರ ಬಂದು ಅದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಸ್ವಲ್ಪ ಸಡನ್ಲಿ ನಮಗೆ ಇದು ಫೋರ್ಟಿ ನೈನ್ ತೌಸಂಡ್ ಕ್ಲಿಯರ್ ಆಯಿತು.
Canara plus news, Murudeshwar.